ಬಗೆದಷ್ಟು ಬಯಲಾಗ್ತಾ ಇದೆ ವಸತಿ ಶಾಲೆಯ ಕರ್ಮಕಾಂಡ. ಬಾಲಕರು ಮಾತ್ರ ಅಲ್ಲ, ಬಾಲಕಿಯರನ್ನು ಕೂಡ ಬಿಡದೆ ಟಾರ್ಚರ್ ಮಾಡಿದ್ದಾರೆ. ವಿದ್ಯಾರ್ಥಿಗಳಿಗೆ ಕಿರುಕುಳ ಕೊಟ್ಟಿರುವಂಥದ್ದು, ಕೊಡಬಾರದ ಶಿಕ್ಷೆ ಕೊಟ್ಟಿದ್ದಾರೆ, ಹಿಂಸೆ ಕೊಟ್ಟಿದ್ದಾರೆ ಮಕ್ಕಳಿಗೆ. ವಸತಿ ಶಾಲೆಯಲ್ಲಿ ಬಗೆದಷ್ಟು ಕೂಡ ಕರ್ಮಕಾಂಡಗಳು ಬಯಲಿಗೆ ಬರ್ತಾ ಇದ್ದಾವೆ. ವಿದ್ಯಾರ್ಥಿನಿಯರನ್ನೂ ಬಿಡದೆ ವಿಕೃತಿ ಮೆರೆದಂತಹ ಸಿಬ್ಬಂದಿ. ಬಾಲಕಿಯರ ಕೊಠಡಿಯಲ್ಲಿ ರಹಸ್ಯ ವಿಡಿಯೋ ಚಿತ್ರೀಕರಣ ಮಾಡಲಾಗಿದೆಯಂತೆ. ಈ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಬಟ್ಟೆ ಬದಲಿಸುವ ವೇಳೆ ವಿದ್ಯಾರ್ಥಿನಿಯರ ವಿಡಿಯೋ ಚಿತ್ರೀಕರಿಸಲಾಗಿದೆ. ಇನ್ನು ವಿದ್ಯಾರ್ಥಿನಿಯರ ಕೊಠಡಿಯಲ್ಲಿ ರಹಸ್ಯವಾಗಿ ವಿಡಿಯೋ ಮಾಡಲಾಗಿದೆ. ಇಬ್ಬರ ವಿಡಿಯೋ ಚಿತ್ರೀಕರಣ ಮಾಡಿರುವುದು ಬಯಲಾಗಿರುವಂಥದ್ದು. ವಸತಿ ಶಾಲೆಯ ಕರ್ಮಕಾಂಡಗಳು ಬಗೆದಷ್ಟು ಕೂಡ ಬಯಲಾಗ್ತಾ ಇದ್ದಾವೆ.
ಹೆಣ್ಮಕ್ಳ ಫೋಟೋ ಎಲ್ಲ ಹೊರಗಡೆ ಬಂದಿದೆಯಂತೆ.
ಹ್ಞೂ, ಶೌಚಾಲಯದಲ್ಲಿ ಹೆಂಗೆ ಬಂದುತ್ತೆ?
ಬಟ್ಟೆ ಚೇಂಜ್ ಮಾಡೋದು, ಮತ್ತು ಅವರು ಬಟ್ಟೆ ಚೇಂಜ್ ಮಾಡುವಾಗ ಫೋಟೋ ಹಿಡಿದು ಎಲ್ಲ ಸಿ ಡಿ ಪಿ ಅವ್ರಿಗೆ ಫೋಟೋ ಹೋಗಿದೆಯಂತೆ. ಇದು ಯಾವ ಥರ
ಯಾರು ಆ ಥರ ಯಾರು ಆ ಥರ ಮಾಡಿರೋದಂತೆ?
ಗೊತ್ತಿಲ್ಲ ಸರ್, ಗೊತ್ತಿಲ್ಲ, ಅದು ಗೊತ್ತಿಲ್ಲ.
ಯಾರು ಅಂತ ಗೊತ್ತಿಲ್ಲ ಸರ್. ಫೋಟೋ ಎಲ್ಲ ಹಿಡಿದು ನಿನ್ನೆ ಸಿ ಡಿ ಪಿ ಸರ್ ಬಂದು ಮಕ್ಳಿಗೆ ತೋರಿಸಿದ್ರಂತೆ, ನಿನ್ನೆ ಬಂದಿದ್ರಂತೆ, ಅವರೇ ತೋರಿಸಿದ್ರಂತೆ.
ಮಕ್ಕಳನ್ನೇ ಹೇಳ್ತಾವ್ರೆ ಬೆಳಿಗ್ಗೆ.
ಈ ಫೋಟೋ ಎಲ್ಲ ಹೆಂಗೆ ಹೊರಗಡೆ ಬರ್ತಾ ಇದೆ, ಯಾರು ಹಿಡಿತಾ ಇದ್ದಾರೆ ಇದನ್ನು? ಇಲ್ಲಿ ಸ್ಕೂಲ್ ನಡೆಸ್ತಾ ಇದ್ದಾರೆ, ಬೇರೆ ಏನಾದರೂ ವ್ಯವಹಾರ ನಡೆಸ್ತಾ ಇದ್ದಾರೆ? ಮಕ್ಕಳು ಹೆಣ್ಮಕ್ಳು ಬಟ್ಟೆ ಚೇಂಜ್ ಮಾಡೋದು ಫೋಟೋ ಹಿಡಿದು ಸಿ ಡಿ ಪಿ ಸರ್ಗೆ ಹೋಗಿದೆ ಅಂದರೆ ಇದನ್ನು ಯಾರು ಮಾಡ್ತಾ ಇದ್ದಾರೆ? ಇದರಲ್ಲಿ ಇಲ್ಲೇನು ನಡೀತಾ ಇದೆ ಸ್ಕೂಲಲ್ಲಿ ಅಂತ ಒಂದು ಅರ್ಥ. ಹಾಂ, ಇದ್ದಾರೆ ಸರ್, ಮೂರು ವರ್ಷದಿಂದ ಇಲ್ಲೇ ಇದ್ದಾರೆ ಮಕ್ಕಳು.